ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತ ಗೌಡಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕೆಪಿಸಿಸಿ ಸಂಯೋಜಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಪ್ರಕರಣದ ವಿಚಾರಣೆ ಜನವರಿ ಇಪ್ಪತ್ನಾಲ್ಕಕ್ಕೆ ಮುಂದೂಡಲಾಗಿದೆ. ಬಂಧನದ ಭೀತಿಯಿಂದ ತಪ್ಪಿಸಿಕೊಳ್ಳಲು ಚಿಂತಾಮಣಿ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ನಿರೀಕ್ಷಣಾ ಜಾಮೀನಿಗೆ ಸಂಬಂಧಿಸಿದಂತೆ ನಡೆದ ವಾದ ಪ್ರತಿವಾದದಲ್ಲಿ ರಾಜೀವ್ ಗೌಡ ಪರ ಹಿರಿಯ ವಕೀಲ ವಿವೇಕ್ ರೆಡ್ಡಿ ವಾದ ಮಂಡಿಸಿದರೆ, ಅಮೃತ ಗೌಡ ಪರ ಸರ್ಕಾರಿ ಅಭಿಯೋಜಕಿಯಾದ ಸುಮತಿ ಶಾಂತಮೇರಿ ವಾದ ಮಂಡಿಸಿದರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ನಿರೀಕ್ಷಣಾ ಜಾಮೀನಿಗಾಗಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನು ಇದೇ ಇಪ್ಪತ್ನಾಲ್ಕಕ್ಕೆ ಮುಂದೂಡಿದ್ದು, ಆದೇಶಕ್ಕಾಗಿ ಕಾಯ್ದಿರಿಸಲಾಗಿದೆ ಎಂದರು.
ನಿರೀಕ್ಷಣಾ ಜಾಮೀನು ಅಪ್ಲಿಕೇಶನ್ನ ಇವತ್ತು ಮಾನ್ಯ ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸಿದ್ದೀವಿ. ನಮ್ಮ ಪ್ರಥಮವಾದ ವಾದ ಏನಂತಂದ್ರೆ, ಸೆಕ್ಷನ್ ಒನ್ ತರ್ಟಿ ಟೂ ಅಂತ ಏನು ಆ, ರಾಜೀವ್ ಗೌಡ್ರ ಮೇಲೆ ಹಾಕಿದ್ದಾರೆ, one thirty two physical force ಇದ್ರೆ ಮಾತ್ರ ಅಥವಾ ಒಬ್ಬರ ಮೇಲೆ ಇನ್ನೊಬ್ರು ಪ್ರಹಾರ ಮಾಡಿದ್ರೆ ಮಾತ್ರ ಒನ್ ತರ್ಟಿ ಟೂ ಬರುತ್ತೆ. ಇದೊಂದೇ ನಾನ್ ಬೇಲೆಬಲ್ ಸೆಕ್ಷನ್ ಹಾಕಿರೋದು, ಉಳಿದಿದ್ದೆಲ್ಲ ಬೇಲೆಬಲ್ ಸೆಕ್ಷನ್ಸ್ ಹಾಕಿದ್ದಾರೆ. ಆ, ಘಟನೆ ನಡೆದಿರೋದು ಒಂದು ಫೋನ್ ಕಾನ್ವರ್ಸೇಷನ್ನಲ್ಲಿ, ದೂರವಾಣಿಯ ಮುಖಾಂತರ ಮಾತನಾಡುವ ಮುಖಾಂತರ, ಸಂಭಾಷಣೆಯ ಮುಖಾಂತರ ಘಟನೆ ನಡೆದಿರೋದು. ಆದರೆ ಆದ್ರಿಂದ ಘಟನೆ ಸಂಭಾಷಣೆಯ ಮೂಲಕ ನಡೆದಿದ್ರು ಸಹ ಹಾಕಿರೋ ಸೆಕ್ಷನ್ ಏನಂತಂದ್ರೆ, ನೀವು ಪ್ರಹಾರ ಮಾಡಿರೋ ಪ್ರಹಾರ ಮಾಡಬೇಕಾಗಿರೋ ಸೆಕ್ಷನ್ನ ಹಾಕಿದ್ದಾರೆ. ಆದ್ರಿಂದ ಪೊಲೀಸ್ ಅವರು ಅವರು ಹಾಕಿರೋ ಸೆಕ್ಷನ್ಗೂ ನಡೆದಿರೋ ಘಟನೆಗೂ ವ್ಯತಿರಿಕ್ತವಾಗಿದೆ. ಒನ್ ತರ್ಟಿ ಟೂನಲ್ಲಿ ಫಿಸಿಕಲ್ ಫೋರ್ಸ್ ಅಸಾಲ್ಟ್ ಇರಲೇಬೇಕು ಒನ್ ತರ್ಟಿ ಟೂ ಅಟ್ರಾಕ್ಟ್ ಆಗಬೇಕಂದ್ರೆ. ಅದು ನಾನ್ ಬೇಲಬಲ್ ಸೆಕ್ಷನ್. ಇಲ್ಲಿ ಫಿಸಿಕಲ್ ಫೋರ್ಸ್ ಅಂಡ್ ಅಸಾಲ್ಟ್ ಇಲ್ಲವೇ ಇಲ್ಲ. ಇದನ್ನ ಕೋರ್ಟ್ ಮುಂದೆ ಮಂಡಿಸಿ ಹೇಳಿದೀವಿ. ಉಳಿದಿದ್ದ ಸೆಕ್ಷನ್ಸ್ ಏನಿದೆ ಅವೆಲ್ಲ ಬೇಲಬಲ್ ಸೆಕ್ಷನ್. ಅದಕ್ಕೆ ಇಂಟ್ರಾಗೇಷನ್ಗೆ ಹೋಗಿ ಬೇಲ್ ಕೊಟ್ಟೆ ಕೊಡ್ತಾರೆ. ದೂರವಾಣಿಯ ಸಂಭಾಷಣೆಯ ಮೂಲಕ ಮಾಡಿದ ಸೆಕ್ಷನ್ನು ಟೂ ಟ್ವೆಂಟಿ ಫೋರ್, ಅದು ಬೇಲಬಲ್ ಸೆಕ್ಷನ್. ಇದನ್ನ ನಾವು ಬೇಸಿಕ್ ಡಿಫ್ರೆನ್ಸ್ನ, ಅದೇನು ವಿಶೇಷತೆ ಇದೆ ಎರಡು ಸೆಕ್ಷನ್ಗಳಲ್ಲಿ, ಅದನ್ನು ನಾವು ಹೇಳಿದೀವಿ ಕೋರ್ಟ್ ಮುಂದೆ. ಕೋರ್ಟ್ ನಮ್ಮ ವಾದವನ್ನು ಆಲಿಸಿದ್ದಾರೆ. ಪ್ರಾಸಿಕ್ಯೂಟರು ಇಲ್ಲ ಕ್ರಿಮಿನಲ್ ಫೋರ್ಸು ಅದು ದೂರವಾಣಿಗೂ ಬರುತ್ತೆ ಅಂತಂದ್ರು. ಆದರೆ ಕ್ರಿಮಿನಲ್ ಫೋರ್ಸ್ ಡೆಫಿನಿಷನ್ನ ತೋರಿಸಿದ್ದೀವಿ. ಅದು ಫಿಸಿಕಲ್ ಫೋರ್ಸ್ ಇದ್ದರೆ ಮಾತ್ರ ಕ್ರಿಮಿನಲ್ ಫೋರ್ಸ್ ಬರುತ್ತೆ. ಆದ್ರಿಂದ ಅವರಿಗೆ ಬೇಲ್, ನಿರೀಕ್ಷಣಾ ಜಾಮೀನು ಕೊಡಬೇಕಾಗಿರೋದು ಸಾಮಾನ್ಯವಾಗಿ ಕೊಡಲೇಬೇಕು. ಇದು ನ್ಯಾಯಾಲಯದ ಮುಂದೆ ವಾದ ವಾದವನ್ನು ಮಂಡಿಸಿದ್ದೀವಿ. ಅವರ ತೀರ್ಪು ಇಪ್ಪತ್ನಾಲ್ಕು, ಅವರ ತೀರ್ಪಿಗಾಗಿ ನಾವು ಕಾಯ್ತಾ ಇದ್ದೀವಿ.
ಸಿಗ್ಬೋದು.